ನಮಸ್ಕಾರ. ಭಗವದ್ಗೀತೆಯ ಒಂಬತ್ತನೇ ಅಧ್ಯಾಯವು ರಹಸ್ಯದ ಭಕ್ತಿ ಮಾರ್ಗವನ್ನು ಪರಿಚಯಿಸುತ್ತದೆ. ಇದು ಜೀವನದ ಅರ್ಥವನ್ನು ಬೋಧಿಸುವ ಅಧ್ಯಾಯ. ನನ್ನೊಂದಿಗೆ ಈ ಪಾಠಗಳನ್ನು ಅರ್ಥಮಾಡಿಕೊಳ್ಳೋಣ. ಕೃಷ್ಣನು ಈ ಅಧ್ಯಾಯದಲ್ಲಿ ಹೇಳುತ್ತಾರೆ, ನಾನು ಈ ಪ್ರಪಂಚದ ಎಲ್ಲ ಅಂಶಗಳಲ್ಲಿ ಇದ್ದೇನೆ, ಆದರೆ ನಾನು ಎಲ್ಲಕ್ಕಿಂತ ಮೇಲಿದ್ದೇನೆ. ಭಗವಂತನ ಶ್ರೇಷ್ಠತೆ ತಾತ್ವಿಕ ಆಧಾರವಾಗಿ ಸ್ಪಷ್ಟಪಡಿಸುತ್ತಾರೆ. ಅಧ್ಯಾಯವು ನಮಗೆ ತಿಳಿಸುತ್ತದೆ, ಭಕ್ತಿ ನಮ್ಮನ್ನು ದೇವರ ಹತ್ತಿರಕ್ಕೆ ತರುತ್ತದೆ. ದೇವರ ಮೇಲೆ ಶ್ರದ್ಧೆ ಮತ್ತು ಪ್ರೀತಿ ಇರುವವರು ಯಾರಾದರೂ ನನಗೆ ತಲುಪಬಹುದು. ಭಗವಂತನ ತತ್ವವಷ್ಟೇ ಅಲ್ಲ, ಅದು ನಮ್ಮ ಜೀವನದ ಕೌಟುಂಬಿಕತೆಗೂ ಅನ್ವಯಿಸುತ್ತದೆ. ಕೃಷ್ಣನು ಹೇಳುತ್ತಾರೆ, ನನ್ನನ್ನು ಭಕ್ತಿಯಿಂದ ಆರಾಧಿಸುವವರು ಯಾವ ಪರಿಸ್ಥಿತಿಯಲ್ಲಿದ್ದರೂ ನಾನು ಅವರನ್ನು ರಕ್ಷಿಸುತ್ತೇನೆ. ಇದು ನಮಗೆ ನಂಬಿಕೆ ಮತ್ತು ಭರವಸೆ ನೀಡುತ್ತದೆ. ಈ ಅಧ್ಯಾಯವು ಜೀವನದ ಪ್ರತಿ ಅಂಶದಲ್ಲಿ ದೇವರೊಂದಿಗೆ ಸಂಪರ್ಕ ಸಾಧಿಸಲು ಪ್ರೇರೇಪಿಸುತ್ತದೆ. ನಿಜವಾದ ಭಕ್ತಿಯು ನಮ್ಮ ಮನಸ್ಸು ಮತ್ತು ದೇಹದ ಶಾಂತಿಗೆ ದಾರಿ ತೋರಿಸುತ್ತದೆ. ಈ ಪಾಠಗಳಿಂದ ಜೀವನವನ್ನು ಉನ್ನತ ಮಟ್ಟಕ್ಕೆ ಕೊಂಡೊಯ್ಯೋಣ.